Hi guys, welcome back to my YouTube channel.
She's gonna be my sweetie.
ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ಇವತ್ತು ನಮ್ಮ ಮನೆಯಲ್ಲಿ ಶೀಗವನ್ನು ಕುಂದರ್ಸಿದ್ದಾರೆ ಗಾಯ್ಸ್. ಅದು ಏನು ಪೂಜೆ ಅಂತ ನಂಗೆ ಗೊತ್ತಿಲ್ಲ ಗೈಸ್, ತೋರಿಸ್ತೀನಿ ಬನ್ನಿ ಗೈಸ್. ಇವತ್ತಿನ ಮನೇಲಿಂತ್ರ ಮೂರ್ತಿ ಮಾಡಿಟ್ಟಿದ್ದಾರೆ ಗೈಸ್ ನಮ್ಮ ಮಮ್ಮಿ. ನೋಡೋಣ ಬನ್ನಿ, ನಿಮ್ಗೆ ತೋರಿಸ್ತೀನಿ ಬನ್ನಿ ಗೈಸ್. ನೋಡಿ ಗೈಸ್, ಇವ
ಇವ
ಬರೇ ಬತ್ಲೆ ಹೆಂಗೆ ನಿಂತ ನೋಡಿ ಗೈಸ್.
ನೀ ಎಲ್ಲಿ ಹೋಗಿದ್ಯಕ್ಕ? ಹೋದ ಕಾಸು ಬಿಡಲ್ಲ ಎಲ್ಲ.
ನೋಡಿ ಗೈಸ್, ಎಷ್ಟಲ್ಲಿ ಕೆಡಿಸ್ತೀನಿ ತಲೆಯಿಂದ.
ಕೆಡಿಸಿದ್ರು.
ಸೂರ ಸುಂದರ ಅನ್ನಿ.
ಅಕ್ಕ, ಕುಕ್ಮ ಗಂಧ ಇದ್ರ ಕೊಡಕ್ಕ.
ಎಡಿಟ್ಟಿದ್ದಾರೆ ನೋಡಿ ಗೈಸ್. ಎಲ್ಲ ಐತೆ ನೋಡಿ ಗೈಸ್ ಈಗವ. ನೋಡಿ ಗೈಸ್, ಇವೇನೇನಂತ ನಂಗೆ ಗೊತ್ತಿಲ್ಲ ಗೈಸ್. ಇದು ಶಿಗವಂತೆ ಗೈಸ್. ಇಷ್ಟೇ ಗಾಯ್ಸ್. ಅದನ್ನೇನೋ ಹೊಳಿಗೆ ಬಿಡ್ತಾರೆ ಗೈಸ್ ನಾಳೆ. ಅದನ್ನೂ ಬ್ಲಾಗ್ ಮಾಡ್ತೀನಿ ರೀ ಗೈಸ್. ಎಲ್ಲರೂ ಬಂದು ಆರತಿ ಮಾಡ್ತಾರೆ ಗೈಸ್. ಗೌರಿಗೆ ಹೆಂಗೆ ಆರತಿ ಮಾಡ್ತಾರೆ ಗೈಸ್, ಹಾಗೆ ಶಿಗವ್ಗೂ ಆರತಿ ಮಾಡ್ತಾರಂತೆ ಗೈಸ್. ಇಲ್ಲೇ ಶಾಮಿ ಶಾ ಜೆ ಜಿ ಜೆ ಜಿ.
ಸಿದ್ಧಾರೂಢಜ್ಜ ಹಾಡಾಡು.
ಗುರುರಾಜ ಸಿದ್ಧ ಹಾಡಮ್ಮ.
ಸಿದ್ಧಾರೂಢಜ್ಜನ ಹಾಡಾಡು. ಪ್ಯಾರ್ಲನ್ ಬೇಕಾಕಿ ಈಗ.
ಹೌದನ? ಹಣ್ಣು ಬೇಕಾ ನೀವು ನಿಮಗೆ?
ತಗೊಳಕ್.
ಹ್ಞೂ ಹ್ಞೂ ಅಂತ.
ನನ್ನ ಮಮ್ಮಿ ಇದು ಮಾಡ್ತಾಳೆ ಅಡಿ ಚಿನ್ನು ಮಮ್ಮಿ.
ನೋಡಿ ಗೈಸ್, ಸರ್ ಅವ್ರು ಬಂದಿದ್ದಾರೆ ಬೆಳಗಾಕ.
ಅದು ಹೋಗ್ಬರ್ತದ. ದಾರಿ ಕುಕುಂದಾರಿ ಕುದುರೆ ದಾರಿ ಅಣ್ಣಂತಾರಿ ಕೋಲಾರಿ ತನ್ನಂತ ತಾರಿ ಕೋತಾರ.
ಮಮ್ಮಿ.
ನಿಲ್ಲ ನಿಲ್ಲ ಗುರು.
ಜೇಜಿ ಮಾಡು.
ಶಾಮಿ ಮಾಡು.
ಕೈ ಕಟ್ಟು, ಕೈ ಕಟ್ಟು.
ಹಾಡವ.
ನಂದು ತಲೆ ಉಲ್ಲಗೆ ತಲೆ ತೆಗಿ.
ನೋಡಿ ಗಾಯ್ಸ್, ಏಕೊಂಟಿ.
ಬೆಳಗದಾಳ, ಹೆಂಗಿದ್ರು ಚಂದ ಬರ್ತಾಳ.
ಇವನು ಶೇಕೋತಿನಲ್ಲ, ಯಾರು ಇಲ್ಲ ನಡಿ ಅತ್ತ.
ಹೌದವ್ವ, ಯವ್ವ ಸುಂದ್ರಿ.
ನೋಡ್ ನಮ್ಮ ಹೆಂಗದಾಳ ಆಕಿ.
ಹೆಂಗ್ ನೋಡಾತೈತ್ ನೋಡು, ಕಕ್ಕ ಬಿಕ್ಕಾಗಿ ನನಗೂ ಹಚ್ಚಂತ ಅವ್ಳಿಗೆ ಕೈ ಆಗ ಆಗ ಗಲ್ಲಕ್ ಹಚ್ಬೇಕಂತ.
ಓಯವ್ವ.
ಎಲ್ಲಿ ಹಚ್ಬೇಕಾ? ನಿನ್ನ ಗಲ್ಲ ಗಲ್ಲನಾಗ ಜೆಟ್ನಾಗಿ ಸಿಲಿ ನೋಡಿತೀವಿ.
ಗಲ್ಲಕ್ ಹಚ್ಚಂತ.
ಗಲ್ಲಕ್ ಹಚ್ಬೇಕಂತ ಗಲ್ಲಕ್ಕ. ಏನ್ ಲೇ ಗಂಡ ಜೀವದಲ್ಲಿ ನಿನಗೆ?
ಹ್ಞೂ ಹ್ಞೂ ಅಂತ.
ಹೌದವ್ವ, ಇಲ್ಲಿ ಹಚ್ಬೇಕು ನೋಡು.
ಏನು?
ಕೈ ಕೊಡು.
ಆತ ಕೊಡು.
ಹಾ, ಇದು ಹಚ್ಚಲ.
ಕುಂದ್ರು ಸರ್.
ಹಾ.
ಚಿನ್ನುಗ ಹಚ್ಚಿ.
ಏಜ್.
ನಾ ಹಚ್ಕೊಂಡಿದ್ದೆ ನೋಡಿಲ್ಲ, ಹಚ್ಕೊಂಡಿನಿ.
ನೋಡಿ, ಅಕ್ಕಿನೂ ಹಚ್ತಾಳಂತ.
ಯವ್ವ.
ಒಂದಿಟ್ಟ ಕುಕ್ಮ ಕೊಡ್ಬೇಕು ಕೈಯಾಗ.
ಆರಾಮ್ಗರ ಐತಿ ಜೀವ ಐತಿ ಅದ್ರ ಜೀವ ಐತಿ ನೋಡಿವ.
ಸೇಮ್ ಅವನ್ನ ಗೊತ್ತಾಳಕಿ ಸಿಟ್ಟಿಗೆ ಸೆಟ್ಕೊಳ್ಳೋದಕ್ಕ.
ನಗುದ್ಕ.
ನಗುದು, ಸ್ಮೈಲ್ ಗೀಲ್ ಎಲ್ಲ ಹಂಗ.
ನೋಡಿ, ಇಲ್ಲಿ ಹಚ್ಬೇಕಂತ ನೋಡು.
ತಡಿ, ಎಲ್ಲಿ ಹಚ್ಕೋತಾಳ ನೋಡು.
ಇಲ್ಲಿ ಹಚ್ಚಂತ ಹೇಳಾಕುಂತ.
ಹಾ, ಹಚ್ಕೋ.
ಚೆಲ್ಲಾಡ್ಬಾರ್ದು.
ನೋಡು, ಭಂಡಾರ ಸುದ್ದ ಮಾಡಿ.
ನಂಗೆ ಹಚ್ತ್ಯಾ?
ಎಲ್ಲ ಮುಂದ್ ಭಂಡಾರ.
ಹಚ್.
ಅವ್ರು ಹಚ್ಚಕತ್ತಾಳ.
ಹಾ.
ಭಂಡಾರ ಜೀವ.
ಅಮ್ಮಗಚ್ಚ, ಅಮ್ಮಗಚ್ಚ.
ತುಳಿತಾಳೆ.
ಅಮ್ಮಗಚ್ಚ.
ನಿಮ್ಮ ಅಮ್ಮ ಎಲ್ಲಿದಾಳ? ನಿಮ್ಮ ಅಮ್ಮ ಸುಳ್ಳಪ್ಪದ ಅನೇಕ ಅಮ್ಮ ಅಂತ.
ನೀ ಹಚ್ಕೋ. ಶನಕದಿ ಅಲ್ವಾ?
ಹ್ಞೂ ಅನ್ಕೋ.
ಶನದಿ ಗುಡ್ ಗರ್ಲ್ ಅದಿ, ಸಾಕು. Nodi gays🙏, ಆರತಿ ಮಾಡಕ್ ಬಂದಿದ್ದಾರೆ ಶಿವಗೌ.
ಇಬ್ರು ಹೋಗ್ಯಾರ ಬಿಟ್ಟು ಅಂತೇಳಿ ಸುಮ್ಮನೆ ಹೋಗ್ಕೊಂಡಿರ್ತಾಳ. ಬಾಯವ್ವ ಅಂದಾಗ ಬರ್ತಾಳ. ಅಲ್ಲಿ ತನ ಸುಮ್ಮನೆ ಹೋಗ್ಕೊಂತಿರ್ತಾಳ, ಇಬ್ರು ಬಿಟ್ಟು ಹೋಗ್ಯಾರ ಅಂತ ಹೇಳಿ.
ನೋಡುವ.
ಇಟ್ಟದಲ್ಲಿಕ್ಕಿ.
ಚೋಟಿ ಚೋಟಿ.
ಅಟ್ಟು ಬರಿಕೈತಿ.
ಎಷ್ಟು ಬೆರಿಕಿದೆಯಲ್ಲಿ ನೀನು?
ಏನ್ ಮಾಡೋದಕ್ಕೂ ಸಾಕಾಗ್ತತಿದ್ರ ಸಂಬಂಧ.
ನೋಡ್ರಿ ಗಾಯ್ಸ್, ನಮ್ ಶಕೊಂಟಿ. ನೀ ಮಾಡ್ಬೇಡ ನಿಂದು.
ಅಯ್ಯೋ, ಇದು ಮುಗಿಲಾರ ಕತಿ ಆಗ್ ನಾನು ಮುಂದೆ ಮುಂದೆ ಎಲ್ಲ ಬಿರಿಯಾನಿ ದೇವ್ರ
ಅವರು ಮೊನ್ನೆ ಪ್ರೇಮ ಕಡೆ ಹೋದಾಗ ದಿನ ಒಳಗ ಬಿಟ್ಟಿಲ್ಲ ಅಂತಕಿ. ಮೊನ್ನೆ ನಾವೆಲ್ಲ ಕಾಯ್ದು ಬನ್ನಿಗಿಡ ಪೂಜೆ ಕುಂದಿಸ್ಕೊಂಬರ್ ಮುಂದೆ ಲಕ್ಷ್ಮೀ ಗುಡಿ ಆಕಿ ಅಕ್ಕಿ ಕಾಳು ಹಾಕ್ಬೇಡ್ರಿ, ಕುಕ್ಮ ಹಚ್ಬೇಡ್ರಿ, ಅಲ್ಲಿ ಇದು ಮಾಡ್ಬೇಡ್ರಿ, ಇಲ್ಲಿ.
ಚುಕ್ಕಿ.
ಕಾಯಿ ಬಿಟ್ಟು ಅಂತಾರ.
ಮಾರ್ಕೊಳಕ್ ಬೇಕಲ್ಲ.
ಹೊಡೆದು ಕೊಬ್ಬರಿ ಹೋಯ್ತೇವೆ ನಾವು.
ಕಾಯಿ ಇಟ್ಟೋದ್ರ ತಮ್ಮ ಮಾರ್ಕೊಂತಾರ ನಾಳೆ.
ಅಂತ ದೊಡ್ಡ ಎಲ್ಲ.
ಹೋಗಿ ಮುಖಂಬಿಡ್ತಾನ ಅವ.
Hi guys.
ನಮ್ ಜೋಡಿ ಬರ್ತಿದ್ದವ.
ನಿಮ್ಮ ಅಪ್ಪಾರ ಇದ್ದಿದ್ದಕ್ಕ ಹೆಣ್ಣು ಬೇಕು ನನಗ ಅಂತ ಮೊದಲು ಒಂದು ಆಕಳ ತಂದಾಳ. ಆಕಳ ತೊಗೊಂಬಂದು ಸಾಕಿಂದ ಅದೊಂದು ಹೋರಿನ ಐತೆ ಅಂತ ಅದು.
ಮತ್ತ ನನ್ನ ಮಮ್ಮ ಇದು ನನ್ನ ಹೆಣ್ಮಕ್ಳು ಆಲಿ ಅಂತ ಆಕಳ ತಂದ್ರು ನೀನು ಮತ್ತ ಹೋರಿ ಇಟ್ಟಿದ್ದು ಬಸವಣ್ಣ ಹಾಕ್ತು. ಮತ್ತ ನನ್ನ ಮನೆಗೆ ಹೆಂದ ಒಂದು ಆಕಳ ಇರ್ಲಿಲ್ಲ, ಒಂದು ಕರ ಆಗ್ಲಿಲ್ಲ ಅಂತೇಳಿ ಚಿಂತೆ ಮಾಡ್ಲತ್ತಿ ಮಾಮ. ಅದಕ್ಕೆ ಇಲ್ಲ, ನಿಮ್ಮ ಮಂದಿಯವರು ಗೌರವನ ಸಿಗೋ ನಡ್ತಾರೆ ಇಡ್ರಿ, ಮೊಮ್ಮಕ್ಕಳ ಹುಟ್ಟತಾರಂದ್ರಂತ. ಅದ್ರ ಸಂಬಂಧ ಇಟ್ಟಿನ ಸಿಗೋ ಇಡಬೇಕಂದ್ರಂತ. ಅದಕ್ಕೆ ಸಿಗೋ ಇಡಾಕಂತ ನಿಮ್ಮ ಮಾಮ. ಅದಕ್ಕೆ ನೀವು ಹುಟ್ಟಿದ್ದಿ.
ಸಿಗೋಣ ಇಟ್ಟಿದ್ದು ನಾ ಹುಟ್ಟೇನ?
ಇಟ್ಟಿದ್ದು ನೀವು ಹುಟ್ಟಿದ್ದಿ. ಚಲೋನ ಐತಿ ಎಲ್ಲ.
ಗೈಸ್, ಕಟ್ಟಿ ಮಾಡ್ಕೊಂಡ್ ನೀರ್ ಹಾಕ್ಬೇಕಂತ ಗೈಸ್. ಎಲ್ಲ ತೋರ್ಸ್ಬೇಕು. ಬೈಕಡ್ ಬರ್ಲಿ.
ಮಸ್ಕಿರಲ್ಲ ಅದು, ಮೊದ್ಲೇ ತಂದಿಡ್ಬೇಕು. ಎಷ್ಟಾಗ ರೊಕ್ಕ?
ರೊಕ್ಕ ಅದಾವ. ಎಷ್ಟು ಇಟ್ಟಿ ರೊಕ್ಕ?
100 ರೂಪಾಯಿ.
100 ರೂಪಾಯಿ ಕೊಡಿಲ್ಲ, 100 ರೂಪಾಯಿ.
ಗುಜ್ಜಕ್ಕ ಗುಜ್ಜಕ್ಕ.
ಹತ್ತಿ ಬಾ, ಕಾಲಿಗೆ ಹಾಕೋ ಬಾ.
Nodi gays.
ಮಕ ತಗೊಳ್ಳಿ, ಕೈ ತಗೋ ನೋಡಲೆ.
ಏನು ರಾಹುಲ್ ಗಾಂಧಿ?
ತಕ್ಕೊಳ್ಳಿ, ನೋಡಲೆ ಕೂದ್ಲ. ಹಂಗ ಒರ್ಸ್ಕೊ, ಇದು ಒಂದು ಒರ್ಸ್ಕೊ. ಕಾಲಿಗೆ ಹಾಕ್ತೀನಿ ಇರು. ನಿನ್ನಲ್ಲಿ
ಹೋಗ್ತೇನೆ, ಹೋಗ್ಬಿಡು ಅಲ್ಲಿ.
ಏ, ಹೋಗ್ಲಾ? ನೋಡು ಮತ್ತೆ. ಬಾ, ಜಾಕಕ್ಕೋ ಬಾ, ಶನಿದಿ. ಸಾಕು ಸರ್ಲೆ.
ಹೋಗ್ ಜಾಗಕ್ಕೆ ಹೋಗ್ ಸೀದಾ.
ಏ ಅರ್ಬಿ.
ಅರ್ಬಿ ಕಳೆದು ಕಿಟಕಿಯಾಗ.
ಹಾಯ್ ಗಾಯ್ಸ್, welcome back. ನಿನ್ನೆ ಬ್ಲಾಗ್ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ ಗಾಯ್ಸ್. ಇವತ್ತು ಹೋಳಿಗೆ ಸಿಗೊಂಡು ಬಿಡ್ತೀವಿ ನೋಡಿ ಬನ್ನಿ ಗಾಯ್ಸ್. ಹೋಗೋಣ ಬನ್ನಿ ಗಾಯ್ಸ್. ಈಗ ನೋಡಿ ಗೈಸ್, ಎಲ್ಲ ರೆಡಿ ಮಾಡ್ಕೊಂಡವ್ರು ನೋಡಿ ಗೈಸ್. ನಮ್ಮ ಶಿಗವನ್ನ ಹೊಳಿಗೆ ಬಿಟ್ಟು ಬರತ್ತೀವಿ ಗೈಸ್. ಏನದ?
ನಂಗೆ ಕೊಡ.
ಹೋಗಿ ಬರೋಣ ಬರ್ರಿ.
Thank you.
ಹಾಂ.
ಕೈ ಹಾಕೊಂಡು ನೋಡು, ಅಗಲ ಮಾಡಿ. ಅಯ್ಯೋ, ಅದು ತಕ್ಕೊಳಲ್ಲ ತಡಿ, ತಕ್ಕೊಳತ ಚಂದ.
ಚಿನ್ನಾಟಿಗೆ ಮಾಡ್ಬಿಡ್ತಾಳ.
ಹ್ಞೂ ತಾ. ಯಾರ್ದು? ನಂದಲ್ಲ ಅನ್ನದು? ಇದಲ್ಲ, ನಂದಲ್ಲ ನಿದು.
ಅಮ್ಮಂದನದ.
ಅಲ್ಲ.
ಅಜ್ಜ ಹೆಂಗ ಹಾಕತ್ತಾನ ಹೆಂಗ?
ಹೆಂಗ ಹೆಂಗ ಯಾವ ಹಂಗ ಹಾಕೋತಿರನ?
ಕೊಡ್ರಿ ಯಾರ್ ಬಾಯಿ.
ಎತ್ಕೊಲೇಕಿನ?
ಕೊಡ್ರಿ. ಎಣ್ಣೆ ಬತ್ತಿ.
ಒಲ್ಲೆ ನಾನು, ಒಲ್ಲೆ ನಾನಂತ.
ಹತ್ತಿಲ್ಲ ಅಂದ್ರೆ ಕರ್ಪೂರ ಹಚ್ಚಿ ಬರ್ನ.
ಟಾಟಾ ಗೈಸ್, ಹುಡ್ಕೊಂಡ್ ಕುಂತಾನ.
ಅದು ಕಡ್ಲಿ.
ನೋಡಿಲಿ, ಏನೇನೇ ಹೇಳಿದ.
ಇದು
ಎಕ್ಸ್ಪ್ಲೇನ್ ಮಾಡ.
ಇದು ಕಾಯಿ, ಇದು ಅರ್ಶಿನ ಕುಂಕುಮ, ಇದು ಬಾಳೆಹಣ್ಣು, ಇದು ಎಲಿ, ಅಕ್ಕಿ, ಅಡಿಕೆ, ಕಾರ್ಖಾನೆ ಚುಮ್ಮರಿ.
ಊರ್ ಮುಂದಿನ ಗಾಳಿಗ ಗೌರವ ತಾಳಿ.
ನಮ್ಮ ಗೌರಮ್ಮನ ಗಂಡ ಕೈಯಲ್ಲಿ ಬಂದ, ನಮ್ಮ ಗೌರಮ್ಮನ ಗಂಡ ಕೈಯಲ್ಲಿ ಬಂದ, ಬಾಂಡೇರ ಸರಗ.
ಗೈಸ್, ಕೆರೆಗೊಂಟು ಗೈಸ್, ಬಿಟ್ಟು ಬರಕ್ ನಮ್ಮ ಶಿಗವನ್.
ಅದು ಇದು ಭಾಳ.
ನೋಡಿ ಗೈಸ್, ಕೆರಿ.
ಐತಿ. ಕರ್ಪೂರ ಅಲ್ಲೇ ಸೈಡ್ ಅದಾವ ಮಮ್ಮಿ. ಇಲ್ಲಿ ಐತಿ ನೋಡಿ ಎಲ್ಲ. ಮತ್ತು ನಾನೊಂಚೂರು ಇದು ಮಾಡಿದ್ದೆ, ಎಲ್ಲ ಹಿಂಕೊಂದಿತ್ತ ಅದು ನೀ ಹಾಕಿದ್ದೆ. ನಾನೊಂಚೂರು ಹಾಕಿನಿ, ಆದರೂ ಇದಾಗೈತೆ ನೋಡು, ದಪ್ಪ ಐತಲ್ಲ, ಹಾಗಾಗಿ ಬರುದಿಲ್ಲ ಬೇ. ಬೆಳಕು ಐತಿಲ್ಲ, ಕತ್ಲೈತಿಲ್ಲ, ಬರಲ್ಲ.
ಏನ ಕೆರಿ ಅದ್ಲ ಎಲ್ಲ ಲೈಟ್ ಕಾಣತ್ತ.
ಹೂ ಏನು ಚಂದ.
ಹ್ಞೂ, ಅಲ್ಲಿ ಇದು ಪಾರ್ಲರ್ ಕಡೆಗೆ ತೊಗೊಂಡ.
ಒಂದು ಹೂವು ಐತೆ ಸಾಕು.
ಜವಾರಿ ಇದಲ್ಲ ಮಮ್ಮಿ ಅದು?
ಜವಾರಿ ದೇವ ಅದು.
ಅದು.
ಆಡ್ ಶಗೊಂಟಿ.
ಏ, ಅಮ್ಮ ಮಾಡ್ಯಾಳ ಬಿಡುತ್ತೆ.
ಗೌರಿ ಗಾನ ಗೌರಿ.
ಶಕುಂತ್ಲ ಬೆಳಗ್ರ ನಿಮ್ಮ ಎಲ್ಲ ಬೇಡ್ಕೊರಿ ಇದ್ರಂತ ಚಂದ ನಡೆಸ್ಕೊಡವ, ಮಕ್ಳಿಗೆ ವಿದ್ಯಾಭ್ಯಾಸ ಕೊಡವ ತಾಯಿ ಗೌರಮ್ಮ ನನ್ನವ್ವ ನನ್ನ ತಾಯಿ ಆದಿಶಕ್ತಿ ಅಂಬಾ ಭವಾನಿ ತುಳಜಾ ಭವಾನಿ ನನ್ನವ್ವ ನನ್ನ ತಾಯಿ ಗುಡ್ಡದ ರೇಣುಕ ಹುಲಿಗೆಮ್ಮ ತಾಯಿ ಆದಿಶಕ್ತಿ ತಾಯಿ ಅಂಬಾ ಭವಾನಿ ತಾಯಿ ತುಳಜಾ ಭವಾನಿ ತಾಯಿ ನನ್ನ ತಾಯಿ ಸರಿ ಸಂಪತ್ತು ಶಾಂತಿ ಒಳ್ಳೆ ಬುದ್ಧಿ ಕೊಡವ.
ಚಿನ್ನು ಹಿಡಿ ಅಮ್ಮನ. ನನ್ನ ಇಲ್ಲೇ ತುದಿಗೆ. ಕಾಯಿ ಒಡೆದು.
ಅಯ್ಯಯ್ಯ ತಂಗಿ.
ಅದನ್ನ ಅಂದೆ.
ಕಾಯಿ ಹೊಡಿಲಾರ್ದ ಬಿಟ್ನಲ್ಲ ಇವ.
ಅದ ಅನ್ಬೇಕಂದೆ ನಾನು.
ಇಲ್ಲ, ಈಗ ನಾ ತುಂಬ ಎಲ್ಲ ಮಾಡೀವಿ.
ಸಿಗೊಂಬಿಟ್ಲಮ್ಮ.
ಹ್ಞೂ, ತೆಲಲ್ ಮಮ್ಮಿ, ಅದು ಮುಣುಗುತ್ತದು ಮಣ್ಣಲ್ಲ. ಹಾಂ, ಮುಣುಗುತ್ತದು.
ಏನು ತಿರಿನ ಸುದ್ದಿರಾಗಲ್ಲ.
ಗಂಗವನ್ ಬಿಟ್ವಿ.
ಗಂಗವನ ಶಿಗವ.
ಸಿಗವ.
ಗಿಡಕ್ಕೆ ಪೂಜೆ ಚಂದ ಇತ್ತು.
ಹ್ಞೂ, ಏನು ಇದು ಇಲ್ಲ, ಸಾವ್ಕಾರ ಬೇಸಿತ್ತು ಜಗತ್ತವ್ರು ಭಾಳ ಇತ್ತು. ಟಾರ್ಚ್ ಆಫ್ ಮಾಡಿ. ಇನ್ನೇನು ತಪ್ಪೈತಿಲ್ಲ. ಹ್ಞೂ, ಸ್ವಲ್ಪ.
ಸ್ವಲ್ಪ ಕೊಡು.
ದಾರಿಯಿಂದ ಪಟ್ಕೊಂತ ಬಾಯಪ್ಪ ಪಂಚಪಳ.
ತಗೊಂಡಿನ ಅಲ್ಲೆಲ್ಲ ಕೊಡು. ಕೊಡಲ್ಲ ಅಮ್ಮ, ಕೊಡು. ಸಣ್ಣ
ಚಕ ಚಕ.
ಒಂದು.
ಅಯ್ಯ, ಅದನ್ನ ಗೌರಿ ಇಟ್ಟಲ್ಲಿ ಮಟ್ಟಿಗೆ ಇಡ್ಬೇಕು ಬೈ ಅವು ಚಂಡಿ ಮಾಡಿ ಒಯ್.
ಬಾಬಿ ಒಳಗೆ.
ಹ್ಞೂ, ಬರ್ತೇನೆ ನಡಿ.